ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜಗದೀಶ್ ಬಾವಿಮನೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಕಡೂರು ಟೌನ್ ಪಕ್ಕದಲ್ಲಿ ಇರ್ತಕ್ಕಂಥ ಬ್ಯಾಗಡೇಹಳ್ಳಿ ಅನ್ನೋ ಒಂದು ಗ್ರಾಮದ ಸರ್ವೆ ನಂಬರ್ನಲ್ಲಿ ಬರ್ತಕ್ಕಂಥ 4 ಎಕರೆ ಜಮೀನು ಏನು ಮಾರಾಟಕ್ಕಿದೆ, ಇದರ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಕಡೂರಿನಿಂದ BH ರಸ್ತೆಯಲ್ಲಿ ಅಂದರೆ ಶಿವಮೊಗ್ಗ ಕಡೆಗೆ ಒಂದು 5 ಕಿಲೋಮೀಟ್ರ್ ಹೋದರೆ ಅಲ್ಲಿ ರೈಟ್ ಟರ್ನ್ ತೊಗೊಂಡ್ರೆ ಒಂದು ಬ್ಯಾಗಡೇಹಳ್ಳಿ ಅಂತ ಒಂದು ಗ್ರಾಮ ಸಿಗ್ತದೆ. ಆ ಗ್ರಾಮದ ಸರ್ವೆ ನಂಬರ್ನಲ್ಲಿ ಈ ಒಂದು 4 ಎಕರೆ ಜಮೀನು ಬರ್ತದೆ. ಖಾಲಿ ಜಮೀನು ಇದು. ಕೃಷಿಗೆ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಆಗಲ್ಲ, ಯಾಕೆಂದರೆ ಇದರ ವ್ಯಾಲ್ಯೂಯೇಷನ್ನು ತುಂಬ ಹೇಳ್ತಾರೆ. ಒಂದು ಗುಂಟೆಗೆ 4.25 ಲಕ್ಷ ಅಂದರೆ 4,25,000 ರೂಪಾಯಿ ಹೇಳ್ತಾರೆ. ನೆಗೋಷಿಯಬಲ್ ಇದೆ. ತಾವುಗಳು ಏನು ಓನರ್ ಜೊತೆ ನೇರವಾಗಿ ಮಾತುಕತೆ ಮಾಡಿ ತಾವುಗಳು ಈ ಒಂದು ಜಮೀನನ್ನು ಖರೀದಿ ಮಾಡ್ಬೋದು. ಯಾವುದೇ ಮಧ್ಯವರ್ತಿಗಳಿಲ್ಲ. ಸ್ನೇಹಿತರೆ, ನಾನು ಏನು ತೋರಿಸ್ತಾ ಇದ್ದೀನಿ ಈಗ, ಇದೇ ಖಾಲಿ ಜಮೀನು ಮಾರಾಟಕ್ಕಿರುವಂಥದ್ದು ನೋಡಿ. ಅಲ್ಲಿ ತನಕ ಅಂದರೆ ಇಲ್ಲಿ ನಿಮಗೆ ಬಾರ್ಡ್ರ್ ಕಾಣುತ್ತೆ. ಅಲ್ಲಿ ಹೋದರೆ, ಸ್ಥಳಕ್ಕೆ ಹೋದರೆ ನಿಮಗೆ 4 ಎಕರೆ ಬಾರ್ಡ್ರ್ ಗೊತ್ತಾಗುತ್ತೆ. ಅಲ್ಲೋಗಿ ನೀವು ಸ್ಥಳಕ್ಕೆ ಹೋದ್ರೇ ನಿಮಗೆ ಒಂದು ಏನು ಬೆಲೆ ಕಟ್ಬೋದಾ, ಕಟ್ಟೋಕ್ಕಾಗಲ್ವಾ, ಅವ್ರು ಹೇಳ್ತಿರೋ ಬೆಲೆ ನ್ಯಾಯಯುತವಾಗಿದೆಯಾ ಅನ್ನೋದು ನಿಮಗೆ ಅರಿವಿಗೆ ಬರೋ ಅಂಥದ್ದು. ಹಾಗಾಗಿ ಸ್ಥಳಕ್ಕೆ ಭೇಟಿ ಕೊಡಿ ಸ್ನೇಹಿತರೆ. ಇಲ್ಲೇನು ರಸ್ತೆ ಇದೆ ಸ್ನೇಹಿತರೆ, ತೊಂದರೆ ಇಲ್ಲ, ಒಳ್ಳೆ ಟಾರ್ ರಸ್ತೆ ಇದೆ, ರಸ್ತೆಗೇ ಎಂಟ್ರೆನ್ಸ್ ಇದೆ ಇದು ಜಾಗ. ಆಮೇಲೆ ಇದ್ರ ಏನು ಮುಂಭಾಗದಲ್ಲೆಲ್ಲ ಲೇಔಟ್ಗಳಾಗಿದೆ ಆಲ್ರೆಡಿ. ಹಾಗಾಗಿ ಇಲ್ಲಿ ಮುಂದೆ ಇದು ಕೂಡ ಲೇಔಟಾಗಿ ಕನ್ವರ್ಟ್ ಮಾಡಲಿಕ್ಕೆ ಖರೀದಿ ಮಾಡ್ಬೋದು. ಇಲ್ಲಾಂದರೆ ಅಷ್ಟೊಂದು ದುಡ್ಡು ಕೊಟ್ಟು ಕೃಷಿ ಪರ್ಪಸ್ಸಿಗೆ ಈ ಜಮೀನನ್ನು ನಾವು ಬಳಸೋಕ್ಕಾಗಲ್ಲ. ನೋಡಿ ಸ್ನೇಹಿತರೆ, ತೋರೋ ಜಮೀನನ್ನು ತಾವುಗಳು ನೋಡ್ತಾ ಇದ್ದೀರಾ. ಇದು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಬ್ಯಾಗಡೇಹಳ್ಳಿ ಗ್ರಾಮದಲ್ಲಿ ಬರ್ತಕ್ಕಂಥ ಜಮೀನು, ಅಂದರೆ ಕಡೂರು ಪಟ್ಟಣಕ್ಕೆ ಹತ್ತಿರವಾಗಿದೆ. ಇದೇ ನೋಡಿ ಸ್ನೇಹಿತರೆ, ಈ ಒಂದು ಜಮೀನಿಗಿರ್ತಕ್ಕಂಥ ಎಂಟ್ರೆನ್ಸು. ತಾವುಗಳು ಈ ಮೂಲಕ, ಈ ಎಂಟ್ರೆನ್ಸ್ ಮೂಲಕ ನೀವು ಈ ಜಮೀನಿಗೆ ಬರಬಹುದು. ಇದು ಬೈಪಾಸ್ನಿಂದ ಬ್ಯಾಗಡೇಹಳ್ಳಿಗೆ ಹೋಗೋಂಥ ಟಾರ್ ರಸ್ತೆ. ಇದರಲ್ಲಿ ನೀವು ಬಲಗಡೆಗೆ ಹೋದರೆ ಬ್ಯಾಗಡೇಹಳ್ಳಿಗೆ ಹೋಗ್ತೀರಾ. ಇದು ರಾಗಿ ಕ್ಲೀನಿಂಗ್ ಮಿಲ್ ಅಂತೇಳಿ ಒಂದು ಸಣ್ಣ ಕೈಗಾರಿಕೆ ನಡೀತಾ ಇದೆ ಅಲ್ಲಿ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ನಡೀತಾ ಇದೆ. ಅಂದರೆ ರಾಗಿಯನ್ನು ಖರೀದಿ ಮಾಡಿ ಸ್ವಚ್ಛಗೊಳಿಸಿ ಅವ್ರು ಬೇರೆ ಕಡೆ ಕಳಿಸ್ಕೊಡ್ತಾರಂತೆ. ಇಲ್ಲಿ ಎದುರುಗಡೆ ಇರ್ತಕ್ಕಂಥದ್ದು ಕೆಲವು ಲೇಔಟ್ಗಳಿದೆ ನೋಡಿ ಸ್ನೇಹಿತರೆ. ಈಗ ನಾವೇನು ಎಡಗಡೆಗೆ ಕ್ಯಾಮ್ರಾವನ್ನು ತೋರಿಸ್ತಾ ಇದ್ದೀವಿ, ಇದು BH ರಸ್ತೆ, ಏನು ಬೆಂಗಳೂರು ಹೊನ್ನಾವರ ರಸ್ತೆ ಇದೆ, ಆ ರಸ್ತೆಗೆ ಹೋಗಿ ಕನೆಕ್ಟ್ ಆಗ್ತದೆ. ಅಂದರೆ ಅಲ್ಲಿ ಬೈಪಾಸ್ ಇದೆ, ಆ ಬೈಪಾಸಿಗೆ ಹೋಗಿ ಕನೆಕ್ಟ್ ಆಗ್ತದೆ.
ಇದನ್ನು ನಾವು ಐಡೆಂಟಿಫೈ ಮಾಡೋದು ಭಾಳ ಈಸಿ ಇದೆ. ಕಡೂರು ಕಡೆಯಿಂದ ಬಂದರೆ ಅಲ್ಲೊಂದು ಪವರ್ ಸ್ಟೇಷನ್ ಸಿಗ್ತದೆ, ಅಲ್ಲೇ ರೈಟ್ ಟರ್ನ್ ಆಗಿಬಿಟ್ರೆ ಈ ಜಮೀನಿಗೆ ಬರ್ಬೋದು. ಸ್ನೇಹಿತರೆ, ನಾವೀಗೇನು ಹೋಗ್ತಾ ಇದ್ದೀವಿ, ಇದು ಬೈಪಾಸ್ ಟು ಬ್ಯಾಗಡೇಹಳ್ಳಿ ರಸ್ತೆ ಇದು. ಇಲ್ಲಿಂದ ನಾವು ನೇರವಾಗಿ ಹೋದರೆ ನಾವು ಬೈಪಾಸನ್ನು ತಲುಪ್ತೀವಿ. ಬಹುಶಃ ನಿಮಗೆಲ್ಲ ಎದುರಿಗೆ ಕಾಣ್ತಾ ಇದೆ ಬೈಪಾಸು. ನೋಡಿ, ಇಲ್ಲಿ ಬೈಪಾಸ್ ಹತ್ರ ಹೋಗಿ ನಾವು BH ರಸ್ತೆ ಅಂದರೆ ಬೆಂಗಳೂರು ಹೊನ್ನಾವರ ರಸ್ತೆಯನ್ನು ಟಚ್ ಮಾಡ್ತೇವೆ. ಸ್ನೇಹಿತರೆ, ನೀವು ನೋಡ್ಬೋದು, ರಸ್ತೆ ತುಂಬ ದೊಡ್ಡದಾಗಿದೆ, ರಸ್ತೆ ತೊಂದರೆ ಇಲ್ಲ. ಬೈಪಾಸ್ನಲ್ಲಿ ವಾಹನಗಳು ಓಡಾಡೋದು ಕೂಡ ಕಾಣ್ತಾ ಇದೆ. ನಮ್ಮ ಮುಂದೆ ಎರಡು ಟೂ ವೀಲರ್ಗಳು ಕೂಡ ಹೋಗ್ತಾ ಇದೆ. ನೋಡಿ ಸ್ನೇಹಿತರೆ, ಟೂ ವೀಲರ್ಗಳು ಬಲಕ್ಕೆ ತಿರುಗಿದು ಅಂದರೆ ನಾವು ಇಲ್ಲಿಂದ ಈ ಜಮೀನಿಂದ ಬಂದು ಬಲಕ್ಕೆ ತಿರುಗಿದರೆ ತರೀಕೆರೆ ಶಿವಮೊಗ್ಗಕ್ಕೆ ಹೋಗ್ತೀವಿ. ನಾವೀಗ ಎಡಗಡೆ ತಿರ್ಕೊಂಡಿದ್ದೀವಿ. ಎಡಗಡೆ ತಿರ್ಕೊಂಡು ಲೆಫ್ಟ್ ಟರ್ನ್ ತೊಗೊಂಡಿದ್ದೀವಿ. ಸೊ ಇದು ಬೈಪಾಸ್ ರಸ್ತೆ ಪಕ್ಕ ಇರತಕ್ಕಂಥ ಒಂದು ಸರ್ವಿಸ್ ರಸ್ತೆ. ಈ ಒಂದು ಸರ್ವಿಸ್ ರಸ್ತೆಯಲ್ಲಿ ಮುಂದೆ ಸಾಗಿಬಿಟ್ಟು ನಾವು ರೈಟ್ ಟರ್ನ್ ತಗೊಂಡ್ರೆ ಕಡೂರು ಟೌನ್ ಒಳಗೆ ಬರ್ತೀವಿ. ಮುಂದೆ ಹೋಗಿ ಇದೇ ಬೈಪಾಸನ್ನು ಜಾಯಿನ್ ಆದರೆ ಬೆಂಗಳೂರು ಕಡೆ ಹೋಗ್ಬೋದು. ಬಟ್ ನಾವು ಇಲ್ಲಿ ಅಂಡರ್ ಬ್ರಿಡ್ಜಲ್ಲಿ ರೈಟ್ ಟರ್ನ್ ತಗೊಂಡು ಕಡೂರು ಟೌನ್ ಒಳಗಡೆ ಹೋಗ್ತಾಯಿದ್ದೀವಿ. ನಮ್ಮ ಮುಂದೆ ಏನು ವಾಹನಗಳು ಹೋಗ್ತಾ ಇದ್ದಾವೆ ಅದೆಲ್ಲ ಕಡೂರು ಟೌನಿಗೆ ಹೋಗ್ತಿರೋಂಥ ವಾಹನಗಳು. ಇದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕು. ಸ್ನೇಹಿತರೆ, ಈಗೇನು ನೋಡಿ, ಇವೆಲ್ಲ ವಾಹನಗಳು ಕಡೂರು ಟೌನ್ ಒಳಗೆ ಹೋಗ್ತಾ ಇದ್ದಾವೆ. ಸ್ನೇಹಿತರೆ, ತುಂಬ ಜಮೀನು ಕಡೂರು ಪಟ್ಟಣಕ್ಕೆ ಹತ್ತಿರವಾಗಿದೆ. ತಾವುಗಳು ಸ್ಥಳಕ್ಕೆ ಹೋಗಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಇಷ್ಟೊಂದು ಬಂಡವಾಳ ಕೃಷಿ ಮಾಡೋಕ್ಕಾಗಲ್ಲ. ಮುಂದೆ ಲೇಔಟ್ ಮಾಡ್ತೀವಿ ಅನ್ನೋರಿಗೆ ಮಾತ್ರ ಇದೊಂದು ಅವಕಾಶ ಆಗುತ್ತೆ. ಹಾಗಾಗಿ ತಾವುಗಳೇ ಸ್ನೇಹಿತರೆ ಎಲ್ಲ ಭೇಟಿ ಕೊಟ್ಟು ನೋಡಿ, ಇಷ್ಟವಾದರೆ ಖರೀದಿ ಮಾಡಿ. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.